ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಡಿವೋರ್ಸ್ ಪೇಪರ್ಗೆ ಕಂಠಿ ಸಹಿ, ಪುಟ್ಟಕ್ಕನಿಗೆ ಮತ್ತೊಂದು ಸಂಕಷ್ಟ. ಸ್ನೇಹ ಜೀವನಕ್ಕೆ ಆಕೆ ತೆಗೆದುಕೊಂಡ ಕೆಲವು ನಿರ್ಧಾರಗಳು ಸಂಚಕಾರವಾಗಿ ಪರಿಗಣಿಸಿದೆ. ಆಸ್ಪತ್ರೆಯಲ್ಲಿ ರಾಣಿಯ ತಂದೆ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದಾರೆ. ಆಕೆಯ ತಾಯಿ ಬೇರೆಯವರ ಜೊತೆ ಹಣವನ್ನು ತೆಗೆದುಕೊಂಡು ಬೀರುವಿನಲ್ಲಿ ಎತ್ತಿಟ್ಟಿದ್ದಾಳೆ. ಆದರೆ ಇದ್ಯಾವುದು ಸ್ನೇಹ ಅರಿವಿಗೆ ಬರುತ್ತಿಲ್ಲ. ಪುಟ್ಟಕ್ಕ ಫೋನ್ ಮಾಡಿ ಬಳಿಕ ಸ್ನೇಹಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚದಂತಾಗಿದೆ. ಹಾಗೆಯೇ ರಾಣಿ ಬಾಯ್ ಹೇಳಿ ಆಸ್ಪತ್ರೆಯಿಂದ ಸ್ನೇಹ ಹೊರಟು ಹೋಗುತ್ತಾರೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಬಂದಂತಹ ಸ್ನೇಹ ಹಾಗೂ ರಾಣಿ ಚಲನವನ್ನು ಗಮನಿಸುತ್ತಿರುತ್ತಾಳೆ. ನಾನು ಮಾಡಿದ್ದೆ ಸರಿ ಎನ್ನುವ ಆಲೋಚನೆಯಲ್ಲಿ ಸ್ನೇಹ ಇದ್ದಾಳೆ. ಇತ್ತ ಪುಟ್ಟಕ್ಕ ಸ್ನೇಹಗೆ ಕರೆ ಮಾಡಿ, ನಾನು ನಿನ್ನ ತಾಯಿ ಎಂದು ಅಂದುಕೊಳ್ಳಬೇಡ, ನಿನ್ನ ಕಾಲಿಗೆ ಬೀಳುತ್ತೇನೆ ಸ್ನೇಹ, ದಯಮಾಡಿ ಬಂಗಾರಮ್ಮನವರನ್ನು ಜೈಲಿನಿಂದ ಬಿಡಿಸಿಬಿಡು. ಬಂಗಾರಮ್ಮ ಬಡ್ಡಿಗೆ ಹಣವನ್ನು ನೀಡಿ ಜನರಿಗೆ ಉಪಕಾರ ಮಾಡಿದ್ದಾರೆ. ಅವರ ಜೊತೆ ಉಪಕಾರ ಪಡೆದುಕೊಂಡು ಇರುವವರಲ್ಲಿ ನಾನು ಒಬ್ಬಳು. ಸಹನಾ ಮದುವೆ, ಸುಮಾ ಓದು ಇದ್ಯಾವುದು ಬಂಗಾರಮ್ಮನವರು ಹಣ ನೀಡದೆ ಹೋಗಿದ್ದರೆ ಸಾಧ್ಯ ಆಗುತ್ತಿರಲಿಲ್ಲ. ಇದೆಲ್ಲ ನಿನಗೆ ಅರ್ಥ ಆಗುವುದು ಯಾವಾಗ ಎಂದು ಹೇಳಿ ದಯವಿಟ್ಟು ಬಂಗಾರಮ್ಮ ಅವರನ್ನು ಬಿಡಿಸಿಬಿಡು ಎಂದು ಅಂಗಲಾಚಿ ಬೇಡಿಕೊಳ್ಳುತ್ತಾರೆ. ಹಾಗೆ ಸ್ನೇಹ ಮಾತಿಗೆ ಕಾಯದೆ ಫೋನ್ ಇಟ್ಟು ಬಿಡುತ್ತಾರೆ. ಪುಟ್ಟಕ್ಕ ಫೋನ್ ಮಾಡಿದ ಬಳಿಕ ಸ್ನೇಹಗೆ ಏನು ಮಾಡಬೇಕು ಅಂತ ದಿಕ್ಕೆ ತೋಚದಂತಾಗುತ್ತದೆ. ಹಾಗೆಯೇ ರಾಣಿಗೆ ಬಾಯ್ ಹೇಳಿ ಆಸ್ಪತ್ರೆಯಿಂದ ಸ್ನೇಹ ಹೊರಟು ಹೋಗುತ್ತಾಳೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಬಂದಂತಹ ಸ್ನೇಹ ಹಾಗೂ ರಾಣಿ ಚಲನವನ್ನು ಗಮನಿಸುತ್ತಿರುತ್ತಾಳೆ. ಆತನಿಗೆ ಹೇಗಾದರೂ ಮಾಡಿ ರಾಣಿ ತಂದೆಯನ್ನು ಸಾಯಿಸಬೇಕು ಎನ್ನುವ ಹಠವಿರುತ್ತೆ. ಸ್ನೇಹ ರಾಣಿ ಇಬ್ಬರು ಹೋದ ಬಳಿಕ ಆತ ರಾಣಿ ತಂದೆಯನ್ನು ಉಸಿರುಗಟ್ಟಿಸಿ ಸಾಯಿಸಲು ಪ್ರಯತ್ನ ಪಡುತ್ತಾನೆ. ಮುರಳಿ ಮಾತಿಗೆ ಕೋಪಗೊಂಡ ಕಂಠಿ ತನ್ನ ತಾಯಿ ಜೈಲು ಸೇರುವುದನ್ನು ಕಂಡು ಬಹಳ ನೋವು ಪಡುತ್ತಿರುತ್ತಾನೆ. ತನ್ನ ತಾಯಿ ಚೆನ್ನಾಗಿರಬೇಕು, ಆಕೆ ಹಾಗೂ ಸ್ನೇಹ ಸಂಬಂಧ ಸರಿ ಹೋಗಬೇಕು ಎಂದು ಬಹಳ ಪ್ರಯತ್ನ ಪಡುತ್ತಾನೆ. ಆದರೆ ಅದು ಸಾಧ್ಯ ಆಗುವುದೇ ಇಲ್ಲ. ಸ್ನೇಹಗೆ ಅವಳದೇ ಸರಿ, ಆಕೆಯ ಅತ್ತೆಗೆ ಕೂಡ ಹಾಗೆಯೇ. ಹೀಗೆ ಕಂಠಿ ಆಲೋಚನೆ ಮಾಡಿ ಕುಳಿತುಕೊಂಡಿರಬೇಕಾದರೆ ಅಲ್ಲಿಗೆ ಬಂದ ಮುರಳಿ ಕೊಂಚ ಜೋರಾಗಿಯೇ ಮಾತನಾಡುತ್ತಾನೆ. ಶ್ರೀ, ನಿಮಗೆ ಈಗಲಾದರೂ ಗೊತ್ತಾಯ್ತಾ ನನ್ನ ನೋವು ಏನು ಅನ್ನೋದು ಎಂದು ಹೇಳುತ್ತಾನೆ. ನೋವು ಹಂಚಿಕೊಂಡ ಮುರಳಿ, ನನ್ನ ನೋವಿಗೆ ಇದೀಗ ನೀವು ಬೆಲೆ ಕೊಡುತ್ತೀರಾ? ನನಗೆ ಬಹಳ ಬೇಸರ ಆಗಿದ್ದು ಇದಕ್ಕೆ. ನನ್ನ ತಾಯಿ ಜೈಲಿನಲ್ಲಿ ಇರುವುದನ್ನು ನಾನು ಹೇಗೆ ಸಹಿಸಿಕೊಳ್ಳುವುದು? ಶ್ರೀ, ಇದೀಗ ನಿಮ್ಮ ಹೆಂಡತಿಯು ಏನು ಅಂತ ಪ್ರಶ್ನೆ ಕೇಳಿದ್ರಿ, ಅದನ್ನೇ ನಾನು ಮಾಡಿದ್ದೆ. ಆದರೆ ನನ್ನನ್ನು ಯಾಕೆ ಎಲ್ಲರೂ ವೈರಿ ಹಾಗೆ ಕಾಣುತ್ತಿದ್ದೀರಿ ಎಂದಾಗ ಮುರಳಿ ಮೇಲೆ ಕಂಠಿ ನಿರಗಡುತ್ತಾನೆ. ಆತನಿಗೆ ಸಹನ ಮಾಡಿದ್ದು ಬಹಳ ದೊಡ್ಡ ತಪ್ಪು ಎನ್ನುವುದು ಮನಸ್ಸಿನಲ್ಲಿ ಕೂತು ಬಿಟ್ಟಿದೆ. ಆದ ಕಾರಣ ಅದನ್ನು ಯಾರೇ ಬಂದರೂ ತಲೆಯಿಂದ ತೆಗೆದುಹಾಕಲು ಸಾಧ್ಯ ಇಲ್ಲ. ರಾಧಾ ಕುತಂತ್ರಕ್ಕೆ ಬಲಿಯಾದ ಕಂಠಿ. ಇತ್ತ ರಾಧಾ ಕಂಠಿಯ ಬಳಿ ಬಂದು, ಮಾವ, ನಾನು ಅತ್ತೆಯನ್ನು ಬಿಡಿಸಿಕೊಂಡು ಬರುತ್ತೇನೆ, ಆದರೆ ನನಗೆ ಈ ಕಾಗದ ಪತ್ರಕ್ಕೆ ನಿಮ್ಮ ಸಹಿ ಬೇಕು ಎಂದು ಹೇಳುತ್ತಾಳೆ. ಕಂಠಿ ತನ್ನ ಅಮ್ಮನಿಗಾಗಿ ಏನೇ ಬೇಕಾದರೂ ಮಾಡಲು ತಯಾರಾಗಿರುತ್ತಾನೆ. ಆತ ರಾಧಾ ಮತ್ತು ಮಾತನ್ನು ಕೇಳಿ ಆ ಕಾಗದ ಪತ್ರಕ್ಕೆ ಸಹಿ ಮಾಡುತ್ತಾನೆ. ಆದರೆ ಅದು ಡಿವೋರ್ಸ್ ಪೇಪರ್ ಎಂದು ಕಂಠಿಗೆ ತಿಳಿದೇ ಇರುವುದಿಲ್ಲ. ಕಂಠಿಯನ್ನು ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಈ ರೀತಿ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಮಾಡುತ್ತಾಳೆ. ಸ್ನೇಹ ಮಾತ್ರ ಕಂಠಿ ಯಾವತ್ತೂ ನನ್ನನ್ನು ದೂರ ಮಾಡಲಾಗುವುದಿಲ್ಲ ಎಂದು ನಂಬಿದ್ದಾಳೆ. ಆಕೆಗೆ ಕಂಠಿ ಮೇಲೆ ಅಪಾರವಾದ ಪ್ರೀತಿ. ಆದರೆ ಕಂಠಿ ಮನಸ್ಸನ್ನು ಘಾಸಿ ಮಾಡಿದ್ದಕ್ಕೆ ಮುಂದೆ ಇನ್ನೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕು. ತಪ್ಪಿಗೆ ಬಂಗಾರಮ್ಮಗೆ ಶಿಕ್ಷೆ. ಸ್ನೇಹಗೆ ಸತ್ಯ ತಿಳಿಯುತ್ತಾ ಪುಟ್ಟಕ್ಕ ಬಂಗಾರಮ್ಮನ ಬಳಿ ಬಂದು ತನ್ನ ಮಗಳದು ತಪ್ಪಾಯಿತು, ಆಕೆ ತಪ್ಪು ಮಾಡಿಬಿಟ್ಟಿದ್ದಾಳೆ, ಆಕೆಯನ್ನು ಕ್ಷಮಿಸಿ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಬಂಗಾರಮ್ಮ ಕೊಂಚ ಕೋಪದಲ್ಲೇ ಇರುತ್ತಾರೆ. ಪುಟ್ಟಕ್ಕ, ಇನ್ನೆಷ್ಟು ಬಾರಿ ನಿನ್ನ ಮಗಳ ತಪ್ಪಿಗೆ ಕ್ಷಮೆ ಕೇಳುತ್ತೀಯ ಎಂದು ಹೇಳುತ್ತಾರೆ. ನಿನ್ನ ಮಗಳು ತಪ್ಪು ಮಾಡುತ್ತಿದ್ದಾಳೆ ಎಂದು ನಿನಗೆ ಗೊತ್ತಿದೆ, ಆದರೂ ನೀನು ನನ್ನ ಬಳಿ ಕ್ಷಮೆ ಯಾಚಿಸುತ್ತಿದ್ದೀಯಾ, ಇದು ಎಷ್ಟರ ಮಟ್ಟಿಗೆ ಸರಿ? ನಿನ್ನ ಮಗಳ ತಪ್ಪಿಗೆ ಈ ಬಾರಿ ನನ್ನ ಬಳಿ ಕ್ಷಮೆ ಇಲ್ಲ. ಹಾಗೆ ನಾನು ಜೈಲಿಂದ ರಿಲೀಸ್ ಆದ ಬಳಿಕ ನನ್ನ ಮನೆಯಲ್ಲಿ ಈಕೆ ಇರುತ್ತಾಳೆ ಎಂದು ನಾನು ಹೇಳುವುದಿಲ್ಲ ಎಂದು ಪುಟ್ಟಕ್ಕ ಬಳಿ ಬಂಗಾರಮ್ಮ ಕಡ್ಡಿ ಮುರಿದ ಹಾಗೆ ಮಾತನಾಡುತ್ತಾರೆ. ಬಂಗಾರಮ್ಮನವರ ಮಾತಿನಿಂದ ಪುಟ್ಟಕ್ಕಕ್ಕೆ ಬಹಳ ಬೇಸರ ಆಗುತ್ತದೆ.
ನಾನು ಏನು ಮಾಡಬೇಕು ಎಂದು ತಿಳಿದೇ ಕಂಗಾಲಾಗುತ್ತಾಳೆ. ಸಹನಾ ಹಾಗೆ ಸ್ನೇಹ ಜೀವನ ಕೂಡ ಹಾಳಾಗಿ ಬಿಡುತ್ತದೆ ಎನ್ನುವುದು ಪುಟ್ಟಕ್ಕ ಯೋಚನೆ. ಆದರೆ ಈ ಬಾರಿ ಕೂಡ ಕಂಟಿಗೆ ಆಕೆಗೆ ಕಂಟಕವಾಗುವ ಎಲ್ಲ ಲಕ್ಷಣಗಳು ಕಾಣುತ್ತಿದೆ. ಪುಟ್ಟಕ್ಕ ಕಂಟಿ ಬಳಿ ಕೂಡ ಬಹಳ ಬೇಡಿಕೊಳ್ಳುತ್ತಾಳೆ. ನನ್ನ ಮಗಳು ತಪ್ಪು ಮಾಡಿದ್ದಾಳೆ, ದೂರು ಕೊಡಬಾರದಾಗಿತ್ತು ಎಂದು. ಅತ್ತೆ ಈ ವಿಚಾರದಲ್ಲಿ ಸ್ನೇಹಗೆ ಕ್ಷಮೆ ಇಲ್ಲ. ನನ್ನ ತಾಯಿ ಏನು ತಪ್ಪು ಮಾಡದೆ ಜೈಲುವಾಸವನ್ನು ಅನುಭವಿಸುತ್ತಿದ್ದಾರೆ. ಆದರೆ ಸ್ನೇಹ ಮಾತ್ರ ಹಿಂದು ಮುಂದೆ ಯೋಚನೆ ಮಾಡದೆ ಅಮ್ಮನ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿರುವುದು ಮಾತ್ರ ಸರಿಯಲ್ಲ ಎನ್ನುತ್ತಾನೆ. ಪುಟ್ಟಕ್ಕಗೆ ಏನು ಮಾಡಬೇಕೆಂದು ಗೊತ್ತಾಗದೆ ಬಹಳ ಆತಂಕದಿಂದ ಮನೆಗೆ ಬರುತ್ತಾಳೆ. ಸ್ನೇಹ ಮನೆಯಲ್ಲೇ ಇರುತ್ತಾಳೆ. ಸಹನ ಬಳಿ ಡೈವರ್ಸ್ ವಿಷಯದ ಬಗ್ಗೆ ಮಾತನಾಡುತ್ತಿರುತ್ತಾಳೆ. ಅಕ್ಕ, ನಿನಗೇನಾದರೂ ತಲೆ ಕೆಟ್ಟಿದೆಯಾ, ಯಾಕೆ ನೀನು ಹೀಗೆ ಮಾಡುತ್ತಿದ್ದೀಯ ಎಂದು ಕೇಳಿದಾಗ ನನಗೆ ಅವರ ಜೊತೆ ಬದುಕಲು ನನಗೆ ಇಷ್ಟವಿಲ್ಲ ಎಂದು ಸಹನ ಖಡಕ್ಕಾಗಿ ಹೇಳಿಬಿಡುತ್ತಾಳೆ. ಸಹನ ಮಾತು ಕೇಳಿದ ಅಂಗಾದ ಸ್ನೇಹ, ನನ್ನನ್ನೇ ತಾತ್ಸಾರದಿಂದ ನೋಡಿದವರು ಇದೀಗ ನನ್ನ ಜೊತೆ ಬಂದು ಸಂಸಾರ ನಡೆಸುತ್ತಾರೆ ಎನ್ನುವ ಯಾವುದೇ ಭರವಸೆ ನನಗೆ ಉಳಿದಿಲ್ಲ. ಹಾಗಾಗಿ ನಾನು ಅವರಿಗೆ ವಿಚ್ಛೇದನ ನೀಡುತ್ತೇನೆ ಎಂದು ಸಹನ ಹೇಳುತ್ತಾಳೆ. ಅಷ್ಟರಲ್ಲಿ ಅಲ್ಲಿಗೆ ಪುಟ್ಟಕ್ಕ ಬರುತ್ತಾಳೆ. ಸ್ನೇಹಳನ್ನು ನೋಡಿ ಬಹಳ ಕೋಪಗೊಂಡು ಪುಟ್ಟಕ್ಕ ಅಲ್ಲಿ ಅತ್ತೆಯನ್ನು ಪೊಲೀಸ್ ಸ್ಟೇಷನ್ಗೆ ಹಾಕಿ ಇಲ್ಲಿಗೆ ಬಂದು ಏನು ಮಾಡುತ್ತಿದ್ದೀಯ ನೀನು ಎಂದು ಕೇಳಿರುತ್ತಾಳೆ. ಸ್ನೇಹಗೆ ಏನು ಉತ್ತರಿಸಬೇಕು ಎಂದು ಕೊಂಚ ಗೊತ್ತೇ ಆಗದೆಲ್ಲ ನಿಲ್ಲುತ್ತಾಳೆ. ಇಬ್ಬರ ನಡುವೆ ವಾಗ್ವಾದ ನಡೆದು ಪುಟ್ಟಕ್ಕ ಕಪಾಳಕ್ಕೆ ಹೊಡೆಯುವ ತನಕ ಹೋಗುತ್ತದೆ. ಅಮ್ಮನನ್ನು ತಡೆದ ಸಹನ, ಸಹನ ಅಮ್ಮನನ್ನು ತಡೆಯುತ್ತಾಳೆ. ಬಂಗಾರಮ್ಮ ಅವರು ಏನು ತಪ್ಪು ಮಾಡಿಲ್ಲ ಎಂದಾದರೆ ಅವರು ಅದನ್ನು ಸಮರ್ಥಿಸಿಕೊಳ್ಳಲಿ, ಅದಕ್ಕೆ ಯಾಕೆ ನೀವು ಯಾಕೆ ಇಷ್ಟು ಕಿತ್ತಾಡುತ್ತಿದ್ದೀರಿ ಎಂದ ಪುಟ್ಟಕ್ಕಗೆ ಇನ್ನಷ್ಟು ಕೋಪ ಬರುತ್ತದೆ. ನನಗೆ ಯಾರು ಬುದ್ಧಿ ಹೇಳುವುದು ಬೇಕಾಗಿಲ್ಲ, ಎಲ್ಲರೂ ನಮಗೆ ಬುದ್ಧಿ ಹೇಳುವವರೇ ಎಂದು ಕೋಪಗೊಳ್ಳುತ್ತಾಳೆ. ನಮಗೆಲ್ಲ ಸ್ಫೂರ್ತಿ ನೀವೇ ಅಮ್ಮ, ನೀವು ಈ ರೀತಿ ಮಾಡಿದರೆ ನಾವು ಎಲ್ಲಿಗೆ ಹೋಗಲಿ ಎಂದು ಬೇಸರಪಟ್ಟುಕೊಂಡು ಇರುತ್ತಾಳೆ. ರಾಣಿ ತಾಯಿ ಮುಚ್ಚಿಟ್ಟ ಸತ್ಯ ಏನು? ಕಂಟಿ ಜೊತೆ ಮಾತನಾಡುತ್ತಾ ರಾಣಿ ಮನೆಗೆ ಪುಟ್ಟಕ್ಕ ಹೋಗುತ್ತಾಳೆ. ಪುಟ್ಟಕ್ಕನ್ನು ನೋಡಿ ರಾಣಿ ತಾಯಿ ಆತಂಕ ಪಟ್ಟುಕೊಳ್ಳುತ್ತಾರೆ. ಹಣವನ್ನು ಬೇಗ ಬೇಗ ಬೀರುವಿನಲ್ಲಿ ಇಡುತ್ತಾರೆ ಇರುವುದನ್ನು ಪುಟ್ಟಕ್ಕ ನೋಡುತ್ತಾಳೆ. ಮುಂದೇನು ಎಂಬುದನ್ನು ಕಾದು ನೋಡಬೇಕಾಗಿದೆ. ಪುಟ್ಟಕ್ಕಗೆ ಯಾಕೆ ಇಷ್ಟು ಸಂಕಷ್ಟ? ಕಂಟಿ ಸ್ನೇಹ ಬಾಂಧವ್ಯದಲ್ಲಿ ಬಿರುಕು. ಪುಟ್ಟಕ್ಕಗೆ ಇದೀಗ ಮನದಲ್ಲಿ ಬಹಳ ಆತಂಕ ಶುರುವಾಗಿದೆ. ದೊಡ್ಡ ಮಗಳ ಜೀವನ ಹಾಳಾಗಿತ್ತು, ಹಾಗೆಯೇ ಚಿಕ್ಕ ಮಗಳ ಜೀವನ ಹಾಳಾಗುತ್ತದೆ ಎನ್ನುವ ಭಯದಲ್ಲಿ ಪುಟ್ಟಕ್ಕ ಇರುತ್ತಾರೆ. ಮುತ್ತಿನಂತ ಅಳಿಯ ಸಿಕ್ಕಿದ್ದರೂ ಸ್ನೇಹ ಮಾಡಿದ ತಪ್ಪಿನಿಂದಾಗಿ ಬಹಳ ದೊಡ್ಡ ತಲೆ ತೆರೆ ಬೆಲೆ ತೆರಬೇಕಾಗಿದೆ. ಸ್ನೇಹಗೆ ತಪ್ಪು ಎಲ್ಲಿ ಕಾಣಿಸಿಬಿಡುತ್ತದೆ ಆಕೆ ಅಲ್ಲೇ ಇರುತ್ತಾಳೆ. ಆದರೆ ಅದು ದೂರುತ್ತಿರುವ ನಿಜವೋ ಅಥವಾ ಸುಳ್ಳು ಎನ್ನುವ ಪರಿಜ್ಞಾನ ಆಕೆಗೆ ಇರುವುದಿಲ್ಲ. ಮೊದಲು ಯಾರು ಯಾರನ್ನು ಬೆರಳು ಮಾಡಿ ತೋರಿಸುತ್ತಾರೆ ಅವರ ಬಗ್ಗೆ ಸ್ನೇಹ ತಪ್ಪು ತಿಳಿದುಕೊಂಡು ಕಂಪ್ಲೇಂಟ್ ಮಾಡುತ್ತಾಳೆ. ಬಡ್ಡಿ ಕಟ್ಟಲು ಆಗದೆ ಇದ್ದರೆ ಬಂಗಾರಮ್ಮ ಅವರ ಬಳಿ ಸಾಲ ತೆಗೆದುಕೊಳ್ಳಲು ಗೋಜಿಗೆ ಹೋಗಬಾರದು. ಆದರೆ ಹಣ ತೆಗೆದುಕೊಂಡು ಸಾಲ ಕೊಡಲು ಆಗಲ್ಲ ಎಂದು ಸೂಸೈಡ್ ಮಾಡಿಕೊಳ್ಳುವ ಪ್ರಯತ್ನ ಮಾಡಿ ಇದನ್ನೆಲ್ಲ ಬಂಗಾರಮ್ಮ ಮಾಡಿದ್ದು ಎಂದು ದೂರುತ್ತಾರೆ. ಆದರೆ ಇದು ಯಾಕೋ ಪಕ್ಕಾ ಷಡ್ಯಂತ್ರದ ಹಾಗೆ ಕಾಣುತ್ತಿದೆ. ಇದರಲ್ಲಿ ರಾಧಾ ಕೈವಾಡ ಇದೆ ಎಂದು ಎಲ್ಲರಿಗೂ ಅನುಮಾನ ಮೂಡುತ್ತಿದೆ. ಹೇಗಾದರೂ ಮಾಡಿ ಸ್ನೇಹ ಹಾಗೂ ಕಂಟಿಯನ್ನು ದೂರ ಮಾಡಲು ಇದುವೇ ಸರಿಯಾದ ಸಮಯ ಎಂದು ರೀತಿಯ ಮಾಸ್ಟರ್ ಪ್ಲಾನ್ ಮಾಡಿರಬಹುದು. ಪುಟ್ಟಕ್ಕಗೆ ಮಾತ್ರ ಭಯ ತಡೆದುಕೊಳ್ಳಲು ಆಗುವುದಿಲ್ಲ. ಯಾಕೆಂದರೆ ಆಕೆಗೆ ತನ್ನ ಮಗಳ ಜೀವನ ಹಾಳಾಗಿ ಬಿಡುತ್ತದೆ ಎನ್ನುವ ಭಯ. ನೇರವಾಗಿ ಬಂಗಾರಮ್ಮನವರ ಬಳಿ ಓಡೋಡಿ ಬರುತ್ತಾಳೆ. ಬಂಗಾರಮ್ಮ ಪೊಲೀಸ್ ಸ್ಟೇಷನ್ ನೋವಿನಲ್ಲಿ ಕೂತಿರುತ್ತಾರೆ. ಪೊಲೀಸ್ ಸ್ಟೇಷನ್ಗೆ ಓಡೋಡಿ ಬಂದ ಪುಟ್ಟಕ್ಕ ತಾನು ಮಾಡದ ಶಿಕ್ಷೆ ತಪ್ಪು ಶಿಕ್ಷೆಗೆ ತಪ್ಪು ಅನುಭವಿಸುತ್ತಿರುವ ಎನ್ನುವ ಪ್ರಶ್ನೆಯನ್ನು ಆಕೆಯ ಮನದಲ್ಲಿ ಕೇಳಿರುತ್ತಾಳೆ. ಆದರೆ ಸ್ನೇಹ ಇದ್ಯಾವುದು ತಲೆ ಕೆಡಿಸಿಕೊಳ್ಳದೆ ತಾನಾಯಿತು ತನ್ನ ಕೆಲಸವಾಯಿತು ಎಂದು ಆಗಿದ್ದಾಳೆ. ಆಕೆಗೆ ತಾನು ಮಾಡಿದ್ದೆ ಸರಿ ಎನ್ನುವ ಧೋರಣೆ. ಆದರೆ ಆಕೆ ಮಾಡಿದ್ದು ತಪ್ಪೇ ಎಂದು ಫ್ಯಾನ್ಸ್ ಹೇಳುತ್ತಿದ್ದಾರೆ. ಅತ್ತೆಯ ಬಳಿ ಒಂದು ಮಾತು ಕೇಳಬಹುದಿತ್ತು, ಬಳಿಕ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಿತ್ತು ಎಂದು ಹೇಳುತ್ತಿದ್ದಾರೆ. ಪುಟ್ಟಕ್ಕ ಪೊಲೀಸ್ ಸ್ಟೇಷನ್ಗೆ ಬಂದವಳೆ ಬಂಗಾರಮ್ಮನ ಬಳಿ ಓಡಿ ಓಡಿ ಬರುತ್ತಾಳೆ. ಪುಟ್ಟಕ್ಕನ ಮಾತಿಗೆ ಸಿಡುಕಿದ ಬಂಗಾರಮ್ಮ, ಅಮ್ಮನವರೇ ನನ್ನನ್ನು ಕ್ಷಮಿಸಿಬಿಡಿ, ಸ್ನೇಹ ಮಾಡಿದ ತಪ್ಪಿಗೆ ಇಷ್ಟೆಲ್ಲ ಆಯಿತು, ಆದರೆ ಆಕೆಗೆ ನಾನು ಬುದ್ಧಿ ಹೇಳುತ್ತೇನೆ ಎಂದೆಲ್ಲ ಹೇಳಿದಾಗ ಬಂಗಾರಮ್ಮ ಸಿಡುಕುತ್ತಾರೆ. ನೀನು ಏನು ಹೇಳು ಪುಟ್ಟಕ್ಕ, ಸ್ನೇಹಳನ್ನು ನಾನು ಯಾವತ್ತೂ ಕ್ಷಮಿಸುವುದಿಲ್ಲ. ಜೈಲಿಂದ ನಾನು ಹೊರ ಬಂದ ಬಳಿಕ ನಿನ್ನ ಮಗಳು ನನ್ನ ಮನೆಯಲ್ಲಿ ಇರುತ್ತಾಳೆ ಎನ್ನುವ ಗ್ಯಾರಂಟಿ ನಾನು ನಿನಗೆ ಕೊಡುವುದಿಲ್ಲ ಪುಟ್ಟಕ್ಕ ಎಂದಾಗ ಪುಟ್ಟಕ್ಕನ ಎದೆ ಒಡೆದು ಹೋಗುತ್ತದೆ. ಮಕ್ಕಳ ಮೇಲೆ ಪುಟ್ಟಕ್ಕ ಬೇಸರ. ಸಹನಾ ಹಾಗೂ ಸ್ನೇಹ ಬಾಳು ಅವರೇ ಅವರ ಕೈಯಾರೆ ಹಾಳು ಮಾಡಿಕೊಂಡು ಬಿಟ್ಟರಲ್ಲ ಎಂದು ಪುಟ್ಟಕ್ಕ ಕೊರಗುತ್ತಾಳೆ. ಇತ್ತ ಕಂಟಿ ಸ್ನೇಹಗೆ ಮೇಲೆ ಕೋಪ ಬರುತ್ತದೆ. ಏನೇ ಇದ್ದರೂ ಮನೆಯ ಒಳಗೆ ಎಲ್ಲವನ್ನು ಕ್ಲಿಯರ್ ಮಾಡಬಹುದು ಎನ್ನುವ ಆಸೆ, ಆದರೆ ಸ್ನೇಹ ಮಾಡಿದ್ದೇ ಬೇರೆ ಎಂದು ಕಂಟಿ ಮುಗ್ಗರಿಸುತ್ತಾನೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಡಿವೋರ್ಸ್ ಪೇಪರ್ಗೆ ಕಂಟಿ ಸಹಿ, ಪುಟ್ಟಕ್ಕನಿಗೆ ಮತ್ತೊಂದು ಸಂಕಷ್ಟ. ಸ್ನೇಹ ಜೀವನಕ್ಕೆ ಆಕೆ ತೆಗೆದುಕೊಂಡ ಕೆಲವು ನಿರ್ಧಾರಗಳು ಸಂಚಕಾರವಾಗಿ ಪರಿಗಣಿಸಿದೆ. ಆಸ್ಪತ್ರೆಯಲ್ಲಿ ರಾಣಿಯ ತಂದೆ ಸಾವು ಬದುಕಿನ ನಡುವೆ ಹೋರಾಟ ಮಾಡುತ್ತಿದ್ದಾರೆ. ಆಕೆಯ ತಾಯಿ ಬೇರೆಯವರ ಜೊತೆ ಹಣವನ್ನು ತೆಗೆದುಕೊಂಡು ಬೀರುವಿನಲ್ಲಿ ಎತ್ತಿಟ್ಟಿದ್ದಾಳೆ. ಆದರೆ ಇದ್ಯಾವುದು ಸ್ನೇಹ ಅರಿವಿಗೆ ಬರುತ್ತಿಲ್ಲ. ಪುಟ್ಟಕ್ಕ ಫೋನ್ ಮಾಡಿ ಬಳಿಕ ಸ್ನೇಹಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚದಂತಾಗಿದೆ. ಹಾಗೆಯೇ ರಾಣಿ ಬಾಯ್ ಹೇಳಿ ಆಸ್ಪತ್ರೆಯಿಂದ ಸ್ನೇಹ ಹೊರಟು ಹೋಗುತ್ತಾರೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಬಂದಂತಹ ಸ್ನೇಹ ಹಾಗೂ ರಾಣಿ ಚಲನವನ್ನು ಗಮನಿಸುತ್ತಿರುತ್ತಾಳೆ. ನಾನು ಮಾಡಿದ್ದೆ ಸರಿ ಎನ್ನುವ ಆಲೋಚನೆಯಲ್ಲಿ ಸ್ನೇಹ ಇದ್ದಾಳೆ. ಇತ್ತ ಪುಟ್ಟಕ್ಕ ಸ್ನೇಹಗೆ ಕರೆ ಮಾಡಿ, ನಾನು ನಿನ್ನ ತಾಯಿ ಎಂದು ಅಂದುಕೊಳ್ಳಬೇಡ, ನಿನ್ನ ಕಾಲಿಗೆ ಬೀಳುತ್ತೇನೆ ಸ್ನೇಹ, ದಯಮಾಡಿ ಬಂಗಾರಮ್ಮನವರನ್ನು ಜೈಲಿನಿಂದ ಬಿಡಿಸಿಬಿಡು. ಬಂಗಾರಮ್ಮ ಬಡ್ಡಿಗೆ ಹಣವನ್ನು ನೀಡಿ ಜನರಿಗೆ ಉಪಕಾರ ಮಾಡಿದ್ದಾರೆ. ಅವರ ಜೊತೆ ಉಪಕಾರ ಪಡೆದುಕೊಂಡು ಇರುವವರಲ್ಲಿ ನಾನು ಒಬ್ಬಳು. ಸಹನಾ ಮದುವೆ, ಸುಮಾ ಓದು ಇದ್ಯಾವುದು ಬಂಗಾರಮ್ಮನವರು ಹಣ ನೀಡದೆ ಹೋಗಿದ್ದರೆ ಸಾಧ್ಯ ಆಗುತ್ತಿರಲಿಲ್ಲ. ಇದೆಲ್ಲ ನಿನಗೆ ಅರ್ಥ ಆಗುವುದು ಯಾವಾಗ ಎಂದು ಹೇಳಿ ದಯವಿಟ್ಟು ಬಂಗಾರಮ್ಮ ಅವರನ್ನು ಬಿಡಿಸಿಬಿಡು ಎಂದು ಅಂಗಲಾಚಿ ಬೇಡಿಕೊಳ್ಳುತ್ತಾರೆ. ಹಾಗೆ ಸ್ನೇಹ ಮಾತಿಗೆ ಕಾಯದೆ ಫೋನ್ ಇಟ್ಟು ಬಿಡುತ್ತಾರೆ. ಪುಟ್ಟಕ್ಕ ಫೋನ್ ಮಾಡಿದ ಬಳಿಕ ಸ್ನೇಹಗೆ ಏನು ಮಾಡಬೇಕು ಅಂತ ದಿಕ್ಕೇ ತೋಚದಂತಾಗುತ್ತದೆ. ಹಾಗೆಯೇ ರಾಣಿಗೆ ಬಾಯ್ ಹೇಳಿ ಆಸ್ಪತ್ರೆಯಿಂದ ಸ್ನೇಹ ಹೊರಟು ಹೋಗುತ್ತಾಳೆ. ಅಷ್ಟರಲ್ಲಿ ಆಸ್ಪತ್ರೆಗೆ ಬಂದಂತಹ ಸ್ನೇಹ ಹಾಗೂ ರಾಣಿ ಚಲನವನ್ನು ಗಮನಿಸುತ್ತಿರುತ್ತಾಳೆ. ಆತನಿಗೆ ಹೇಗಾದರೂ ಮಾಡಿ ರಾಣಿ ತಂದೆಯನ್ನು ಸಾಯಿಸಬೇಕು ಎನ್ನುವ ಹಠವಿರುತ್ತೆ. ಸ್ನೇಹ ರಾಣಿ ಇಬ್ಬರು ಹೋದ ಬಳಿಕ ಆತ ರಾಣಿ ತಂದೆಯನ್ನು ಉಸಿರುಗಟ್ಟಿಸಿ ಸಾಯಿಸಲು ಪ್ರಯತ್ನ ಪಡುತ್ತಾನೆ. ಮುರಳಿ ಮಾತಿಗೆ ಕೋಪಗೊಂಡ ಕಂಟಿ ತನ್ನ ತಾಯಿ ಜೈಲು ಸೇರುವುದನ್ನು ಕಂಡು ಬಹಳ ನೋವು ಪಡುತ್ತಿರುತ್ತಾನೆ. ತನ್ನ ತಾಯಿ ಚೆನ್ನಾಗಿರಬೇಕು, ಆಕೆ ಹಾಗೂ ಸ್ನೇಹ ಸಂಬಂಧ ಸರಿ ಹೋಗಬೇಕು ಎಂದು ಬಹಳ ಪ್ರಯತ್ನ ಪಡುತ್ತಾನೆ. ಆದರೆ ಅದು ಸಾಧ್ಯ ಆಗುವುದೇ ಇಲ್ಲ. ಸ್ನೇಹಗೆ ಅವಳದ್ದೇ ಸರಿ, ಆಕೆಯ ಅತ್ತೆಗೆ ಕೂಡ ಹಾಗೆಯೇ. ಹೀಗೆ ಕಂಟಿ ಆಲೋಚನೆ ಮಾಡಿ ಕುಳಿತುಕೊಂಡಿರಬೇಕಾದರೆ ಅಲ್ಲಿಗೆ ಬಂದ ಮುರಳಿ ಕೊಂಚ ಜೋರಾಗಿಯೇ ಮಾತನಾಡುತ್ತಾನೆ. ಶ್ರೀ, ನಿಮಗೆ ಈಗಲಾದರೂ ಗೊತ್ತಾಯ್ತಾ ನನ್ನ ನೋವು ಏನು ಅನ್ನೋದು ಎಂದು ಹೇಳುತ್ತಾನೆ. ನೋವು ಹಂಚಿಕೊಂಡ ಮುರಳಿ, ನನ್ನ ನೋವಿಗೆ ಇದೀಗ ನೀವು ಬೆಲೆ ಕೊಡುತ್ತೀರಾ? ನನಗೆ ಬಹಳ ಬೇಸರ ಆಗಿದ್ದು ಇದಕ್ಕೆ. ನನ್ನ ತಾಯಿ ಜೈಲಿನಲ್ಲಿ ಇರುವುದನ್ನು ನಾನು ಹೇಗೆ ಸಹಿಸಿಕೊಳ್ಳುವುದು? ಶ್ರೀ, ಇದೀಗ ನಿಮ್ಮ ಹೆಂಡತಿಯು ಏನು ಅಂತ ಪ್ರಶ್ನೆ ಕೇಳಿದ್ರಿ, ಅದನ್ನೇ ನಾನು ಮಾಡಿದ್ದೆ. ಆದರೆ ನನ್ನನ್ನು ಯಾಕೆ ಎಲ್ಲರೂ ವೈರಿ ಹಾಗೆ ಕಾಣುತ್ತಿದ್ದೀರಿ ಎಂದಾಗ ಮುರಳಿ ಮೇಲೆ ಕಂಟಿ ನಿರಗಡುತ್ತಾನೆ. ಆತನಿಗೆ ಸಹನ ಮಾಡಿದ್ದು ಬಹಳ ದೊಡ್ಡ ತಪ್ಪು ಎನ್ನುವುದು ಮನಸ್ಸಿನಲ್ಲಿ ಕೂತು ಬಿಟ್ಟಿದೆ. ಆದ ಕಾರಣ ಅದನ್ನು ಯಾರೇ ಬಂದರೂ ತಲೆಯಿಂದ ತೆಗೆದುಹಾಕಲು ಸಾಧ್ಯ ಇಲ್ಲ. ರಾಧಾ ಕುತಂತ್ರಕ್ಕೆ ಬಲಿಯಾದ ಕಂಟಿ. ಇತ್ತ ರಾಧಾ ಕಂಟಿಯ ಬಳಿ ಬಂದು, ಮಾವ, ನಾನು ಅತ್ತೆಯನ್ನು ಬಿಡಿಸಿಕೊಂಡು ಬರುತ್ತೇನೆ, ಆದರೆ ನನಗೆ ಈ ಕಾಗದ ಪತ್ರಕ್ಕೆ ನಿಮ್ಮ ಸಹಿ ಬೇಕು ಎಂದು ಹೇಳುತ್ತಾಳೆ. ಕಂಟಿ ತನ್ನ ಅಮ್ಮನಿಗಾಗಿ ಏನೇ ಬೇಕಾದರೂ ಮಾಡಲು ತಯಾರಾಗಿರುತ್ತಾನೆ. ಆತ ರಾಧಾ ಮತ್ತು ಮಾತನ್ನು ಕೇಳಿ ಆ ಕಾಗದ ಪತ್ರಕ್ಕೆ ಸಹಿ ಮಾಡುತ್ತಾನೆ. ಆದರೆ ಅದು ಡಿವೋರ್ಸ್ ಪೇಪರ್ ಎಂದು ಕಂಟಿಗೆ ತಿಳಿದೇ ಇರುವುದಿಲ್ಲ. ಕಂಟಿಯನ್ನು ಪಡೆದುಕೊಳ್ಳಬೇಕು ಎನ್ನುವ ಉದ್ದೇಶದಿಂದ ಈ ರೀತಿ ಎಲ್ಲ ನಿರ್ಧಾರವನ್ನು ತೆಗೆದುಕೊಳ್ಳುವಂತೆ ಮಾಡುತ್ತಾಳೆ. ಸ್ನೇಹ ಮಾತ್ರ ಕಂಟಿ ಯಾವತ್ತೂ ನನ್ನನ್ನು ದೂರ ಮಾಡಲಾಗುವುದಿಲ್ಲ ಎಂದು ನಂಬಿದ್ದಾಳೆ. ಆಕೆಗೆ ಕಂಟಿ ಮೇಲೆ ಅಪಾರವಾದ ಪ್ರೀತಿ. ಆದರೆ ಕಂಟಿ ಮನಸ್ಸನ್ನು ಘಾಸಿ ಮಾಡಿದ್ದಕ್ಕೆ ಮುಂದೆ ಇನ್ನೇನಾಗುತ್ತೆ ಎಂಬುದನ್ನು ಕಾದು ನೋಡಬೇಕು. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.